ಎಲ್ಲಾ ಗ್ರಾಮಕ್ಕೂ ಮಾಡ್ಲಿ, ಎಲ್ಲಾ ಪಂಚಾಯತಿ ಮೆಂಬರ್ಸ್ಗಳಿಗೂ ಮಾಡ್ಲಿ.
ಅದಕ್ಕೆ ಏನ್ ಹೇಳ್ತಾರೆ, ಆ ಗ್ರಾಮ ಅಭಿವೃದ್ಧಿ ಆಗಿಲ್ಲ, ರೇವಣ್ಣವರೇ ಬೇಕು ಅಂತ ಅದು ಅಭಿವೃದ್ಧಿ ಮಾಡಿಲ್ಲ.
ನೋಡ್ರಿ ನೋಡ್ರಿ, ಒಂದ್ ನಿಮಿಷ ಒಂದ್ ಮಾತು ಹೇಳ್ತೀನಿ. ಚಾಕನಹಳ್ಳಿ ಕಟ್ಟೆಯಲ್ಲಿ ಆಗಿರೋಷ್ಟು ಕೆಲ್ಸಗಳು ಮನೆ ರೇವಣ್ಣ ಸಾಹೇಬ್ರಿಗೆ ಗೊತ್ತು, ನನಗ್ ಗೊತ್ತು. ಅವ್ರ ಕಾರಣ ಏನ್ ಬೇಕಾದ್ರೂ ಕೊಡ್ತಾರೆ. ಯಾಕೆ ವಾರ್ನಳ್ಳಿಲಿ ಆಗಿಲ್ವಾ? ವಾರ್ನಳ್ಳಿ ಸಾಕಷ್ಟು CC road drain ಆಗಿಲ್ವಾ? ಅಲ್ಲಿ ಪ್ರತಿಯೊಂದು ಸರ್ಕಾರ ಸಂಬಂಧಪಟ್ಟಂತ ಕಟ್ಟಡಗಳು, ಇವತ್ತು ಬಸ್ ಸ್ಟ್ಯಾಂಡ್, ಬಸ್ ಸ್ಟಾಪ್ ಆಗ್ಬೋದು, ಒಂದು ಶುದ್ಧ ಕುಡಿಯೋ ಘಟಕ ಆಗ್ಬೋದು, ಪ್ರತಿಯೊಂದು ಆಗಿಲ್ವಾ? ಒಂದೇ ಗ್ರಾಮ ಕೊಡುವಂತ ಇಂಟೆನ್ಷನ್ ಏನು? ಏನ್ ದುರುದ್ದೇಶ ಏನು? ಇದು ಒಂದು ಪಂಚಾಯತಿಲಲ್ಲ, ಸುಮಾರು ಪಂಚಾಯತಿಗಳು ಈ ತರ ಇದೆ.
ಏನಿರ್ಬೋದು ನಿಮ್ ಪ್ರಕಾರ? ಏನಿರ್ಬೋದು ನಿಮ್ ಪ್ರಕಾರ? ಏನಿರ್ಬೋದು?
ನೀವೇ ಆನ್ಸರ್ ಹೇಳಿದ್ರಲ್ಲ, ಈಗ ಈ ಕುರುಳಹಳ್ಳಿ ಗ್ರಾಮ ಪಂಚಾಯತಿ ಅರಸೀಕೆರೆಯಲ್ಲಿ ನಿಮ್ಗೆ ಗಮನಕ್ಕೆ ಬಂದಿರ್ಬೇಕೇನೋ ಗೊತ್ತಿಲ್ಲ ನನಗೆ. ಕುರುಳಹಳ್ಳಿ ಗ್ರಾಮ ಪಂಚಾಯತಿ ಆ ಸದಸ್ಯರು ಜೈರಾಮ್ ಅಂತ ಅದೇ PDO ಜೊತೆ ಮಾತಾಡ್ತಾರೆ, ಅದೇ PDO ಜೊತೆ ಮಾತಾಡ್ತಾರೆ ಫೋನ್ನಲ್ಲಿ. ಆ ಆಡಿಯೋ ರೆಕಾರ್ಡಿಂಗ್ ಅಲ್ಲಿ ಕ್ಲಿಯರ್ ಆಗಿ PDO ನೀವು ನೋಡಿದಿರಾ, ಆಡಿಯೋ ರೆಕಾರ್ಡಿಂಗ್ ನೋಡಿದಿರಾ, ಬೇಕಿದ್ರೆ ಒಂದ್ಸಲಿ ಬೇಕಿ ಪ್ಲೇ ಮಾಡ್ತಾರೆ. ಆಡಿಯೋ ರೆಕಾರ್ಡಿಂಗ್ ಅಲ್ಲಿ ಲೇಡಿ PDO ಏನಂತಾರೆ, 2% ನಾನು EO ಕೊಡ್ಬೇಕಣಪ್ಪ, EO ಅಲ್ಲಿ ಮೇಲ್ಗಡೆ ಕೊಡಬೇಕು CSK ಅಂತ ಹೇಳ್ತಾರೆ. 1 ಕೋಟಿ 20 ಲಕ್ಷ NI additional action plan work, ಅದಕ್ಕೆ 2,40,000 ಆಗುತ್ತೆ ಅಂತ ಕ್ಯಾಲ್ಕುಲೇಷನ್ ಕೂಡ ಎಲ್ಲ ಹೇಳ್ತಾರೆ. ಇದು ಪ್ರಚೋದಯ ಅನ್ನೋ ಪೇಪರ್ಲ್ಲೂ ಕೂಡ ಪ್ರಕಟ ಆಗುತ್ತೆ. ನರೇಗಾ ಯೋಜನೆಗೂ ಕಮಿಷನ್ ಕಳಂಕ ಅಂತ, ನರೇಗಾ ಯೋಜನೆಗೂ ಕಮಿಷನ್ ಕಳಂಕ ಅಂತ ಪ್ರಚೋದಯ ಪೇಪರಲ್ಲೂ ಕೂಡ ಬರುತ್ತೆ. ಭೀಮಸ್ಫೂರ್ತಿ ಅನ್ನೋ ಪತ್ರಿಕೆಯಲ್ಲೂ ಕೂಡ ಅರಸೀಕೆರೆಯಲ್ಲಿ ಉದ್ಯೋಗ ಖಾತ್ರಿ ಫಾರ್ ಸೇಲ್. ಇಲ್ಲಿ ನಾನು ಏನ್ ಹೇಳಕ್ ಬಯಸ್ತಾ ಇದ್ದೀನಿ ಅಂದ್ರೆ, ನೀವು ಯಾವ ಪಂಚಾಯತಿಯಿಂದನಾದ್ರು ಅಡಿಷನಲ್ ಆಕ್ಷನ್ ಪ್ಲಾನ್ ತಗೊಂಡೋಗಿ, ಯಾ ನಿಮ್ ಬಾಡಿ ಇರ್ಲಿ ಬಾಡಿ ಇಲ್ಲೇ ಇರ್ಲಿ, ಇಷ್ಟು ಪರ್ಸೆಂಟ್ ಕಮಿಷನ್ ಅಂತ ಕೊಟ್ರೆ ಸ್ಯಾಂಕ್ಷನ್ ಆಗ್ತಾ ಇದಾವೆ. ಅದನ್ನ ಖುದ್ದಾಗಿ ಏನ್ ಕಮಿಷನ್ ತಗೊಂಡ್ಬೇಕಾದ್ರೆ EOನೇ ತಗೊಂಡು ಹೋಗ್ತಾ ಇದಾರೆ. ಯಾವ ಆ ಸಂಬಂಧಪಟ್ಟಿದ್ದ ತಾಲೂಕಿನ EOನೇ CS ಹತ್ರ ತಗೊಂಡೋಗಿ ಅಪ್ರೂವಲ್ ಮಾಡಿಸ್ಕೊಂಡ್ ಬರ್ತಿದ್ದಾರೆ. ಇಲ್ಲಿ ನೀವು ಎಷ್ಟು number of active job cards ನೋಡ್ತಾ ಇಲ್ಲ, ಎಷ್ಟು ಆಕ್ಟಿವ್ ಜಾಬ್ ಕಾರ್ಡ್ಸ್ ಇದಾವೆ ಆ ಸಂಬಂಧಪಟ್ಟಂತ ಪಂಚಾಯತಿ ಸಂಬಂಧಪಟ್ಟಂತ ಗ್ರಾಮದಲ್ಲಿ ಅಂತ ನೋಡ್ತಾ ಇಲ್ಲ. ಒಂದು, ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾ ಇಲ್ಲ. ಮೂರನೇದು, ಅಲ್ಲಿ ಬಾಡಿ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅಧ್ಯಕ್ಷರು ಸಹಿ ಇದೆಯಾ, ಅಧ್ಯಕ್ಷರು ಮತ್ತೆ ಬಾಡಿಯ ಒಂದು ಒಪ್ಪಿಗೆ ಇದೆಯಾ, ಯಾವುದು ಬೇಕಾಗಿಲ್ಲ. ಗ್ರಾಮ ಸಭೆನೂ ಮಾಡ್ತಿಲ್ಲ, Body, irrespective of body, irrespective of president signature, ನೀವೆಷ್ಟು 2% 3% ಅವ್ರು ಏನು PDO ಹೇಳ್ತಾರೆ, ನಾವು EO ಕೊಟ್ಟಿದ್ವಿ ಕಣಪ್ಪ, CS ಕೊಡ್ತಾರೆ ಅವರು ಅಂತ ಏನಿವತ್ತು ಅವರು ಆಡಿಯೋ ರೆಕಾರ್ಡ್ ಆಗಿ ಹೇಳ್ತಾರೆ. ಇವತ್ತು ಆ ಮಟ್ಟಿಗೆ death of democracy ಆಗೋಗಿದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ. ಹಾಸನ ಜಿಲ್ಲಾ ಪಂಚಾಯತು ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗೋಗಿದೆ. ಮೇಲ್ಗಡೆಯಿಂದ ಕೆಳಗಡೆವರೆಗೂ, ಏನು CEO ಇಂದ ಹಿಡಿದು EO ಇಂದ ಹಿಡಿದು PDO ವರ್ಗೂನು ಈ ಪರಿಸ್ಥಿತಿ ಬಂದೋಗಿದೆ. ಇಲ್ಲಿ ನಾವ್ಯಾರು ಜನಪ್ರತಿನಿಧಿಗಳ ಪ್ರಶ್ನೆ ಮಾಡಿದ್ರೆ ಪಾಪ PDO ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಅವ್ರ ಮೇಲೆ ಬಲವಂತವಾಗಿ ಸೈನ್ ಹಾಕಿಸ್ತಾರೆ PDO ಅವ್ರ ಕೈಲಿ. ಅವ್ರಿಗೆ ಗೊತ್ತು ನಾವಿಲ್ಲಿ ಕಾನೂನು ಬಿಟ್ಟಿ ಮಾಡಕ್ಕಾಗಲ್ಲ ಅಂತ ಗೊತ್ತು, ಆದ್ರೂ ಕೂಡ ಬಲವಂತವಾಗಿ ಸೈನ್ ಹಾಕಿಸ್ತಾರೆ. ಇದು ಮುಂದುವರೆದಲ್ಲಿ ಏನಾಗ್ತಿದೆ, ಈ NREG ಕೆಲಸಗಳು ಮಾಡ್ಬೇಕಾದ್ರೆ, NMMS ಮಾಡ್ಬೇಕಾದ್ರೆ 4-5 ಜನ ಫೋಟೋ ಹಿಡ್ಬಿಟ್ಟು ತೆಗೆದ್ಬಿಡೋದು, NMR create ಮಾಡಕ್ಕೆ, ಬಿಲ್ ಕ್ರಿಯೇಟ್ ಮಾಡಕ್ಕೆ. ಅದೇನು ಕೂಲಿ ಕೆಲಸ ಇದೆ, ಅದು ಕೂಲಿದು ಪೇಮೆಂಟ್ ಇದೆ, ಅದ್ರ NMMS ಮಾಡ್ಬಿಡೋದು, GPS ಮಾಡೋದು, ಅಲ್ಲಿ JCBಗೆ ಕೆಲಸ ಮಾಡಿಸೋದು, ಕೆಲಸನೂ ಆಗಿರಲ್ಲ ಎಷ್ಟೋ ಕಡೆ. ನಂತರ ಬಿಲ್ ತಗೊಂಡ್ಮೇಲೆ ಕೆಲವೊಂದು ಕೆಲಸಗಳು ಮಾಡಿದ್ದಾರೆ. ಎಷ್ಟು ಹದಗೆಟ್ಟೋಗಿದೆ ಜಿಲ್ಲಾ ಪಂಚಾಯತ್ ಅನ್ನೋದು ನೀವೆಲ್ಲ ಗಮನಿಸಬೇಕಾಗಿದೆ. ಇವತ್ತೇನು ಮೊನ್ನೆ ಒಬ್ಬ PDO ಮೇಲೆ ಹಲ್ಲೆ ಆಯ್ತು ಅಂತ ನಾವೆಲ್ಲ ಇವತ್ತು ಮಾತಾಡ್ತಾ ಇದೀವಿ, ಆ ಹಲ್ಲೆ ಆಗಕ್ಕೆ ಇದೇ ಮೇನ್ ಕಾರಣ. ಡೈರೆಕ್ಟ್ CS ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನ ಹತ್ರ ಎಷ್ಟು ಪರ್ಸೆಂಟ್ ಇಸ್ಕೊಂಡವರು ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಸ್ಕೊಂಡ್ರೆ ಉದ್ದೇಶಕ್ಕೇನೆ ಅವ್ನು ಬಂದು PDO ಮೇಲೆ ನಾನು ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿಲ್ವಾ, ನಿನ್ ಕೆಲಸ ನೀನು ನಿನ್ NMR ತೆಗಿ, NMR ತೆಗಿ, ಇದು 2-3 ಸರಿ ಬಂದೋಗಿದ್ದಾನೆ ಅವನು PDO ಬಿಟ್ಟು ಮಾಡೋಕ್ಕಾಗಲ್ಲ, ಅದನ್ನ ಅವ್ನು ಕೆಲಸ ಮಾಡ್ತಾನೆ, ಎಲ್ರಿ NMR ತೆಗಿಯಕ್ಕಾಗತ್ತೆ. ಒಂದ್ ಕಡೆ ಅಪ್ರೂವ್ ಮಾಡ್ಸೋದಕ್ಕೂ ಅವ್ಯವಹಾರ, ಕೆಲಸ ಮಾಡಿಸಿರೋದು ಅವ್ಯವಹಾರ, ಬಿಲ್ ಮಾಡ್ಕೊಂಡು ನಂತರ ಕೆಲಸ ಮಾಡಿಸೋದು ದೊಡ್ಡ ಅವ್ಯವಹಾರ. ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗೋಗಿದೆ ನಮ್ಮ ಹಾಸನ ಜಿಲ್ಲಾ ಪಂಚಾಯತಿ. ತಾರೀಕು ಮಂಗಳವಾರ, 25ನೇ ತಾರೀಕು ಮಂಗಳವಾರ ಏನು ಸಾಜನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಹಲ್ಲೆ ಆಗಿ ಸುಮಾರು 1 ಗಂಟೆ ಸಮಯದಲ್ಲಿ ಅದೇ ಗ್ರಾಮ ಪಂಚಾಯತ್ ಸದಸ್ಯ ವಾರ್ನಹಳ್ಳಿ ಯೋಗೇಶ್ ಅಂತ ಹಲ್ಲೆ ಮಾಡಿ, ಅವನು ಪ್ರೀ ಪ್ಲಾನ್ ಮಾಡಿ ಮೊದಲು ಹೋಗಿ ಕೈಲಿ ತಡಿತ ಮಾಡಿ, ನಂತರ ಮತ್ತೆ ಕಾರಲ್ಲಿ ಹೋಗಿ ಕಾರ್ಗೆ ಹೋಗ್ಬಿಟ್ಟು ಆ ಮಾರಕಾಸ್ತ್ರಗಳನ್ನ, ರಾಡು ಅದೇನೋ ಕಬ್ಬಿಣ ಸಂಬಂಧಪಟ್ಟಿದ್ದ ಮಾರಕಾಸ್ತ್ರಗಳನ್ನ ತಂದು ಮತ್ತೆ PDO ಮೇಲೆ ಹಲ್ಲೆ ಮಾಡೋಕ್ಕೆ ಸುಮಾರು 1 ಗಂಟೆ ಸಮಯದಲ್ಲಿ ಮಂಗಳವಾರ ಮಾಡ್ತಾನೆ. ಅದನ್ನು ಅಲ್ಲೇ ಇದ್ದಂಥ ಸಿಬ್ಬಂದಿಗಳು ಮತ್ತು ಸದಸ್ಯರುಗಳು ಕೆಲವರು ತಡೀತಾರೆ. ಇದೆಲ್ಲ ಪೂರ್ಣ CCTV ಫುಟೇಜಲ್ಲಿ ರೆಕಾರ್ಡಿಂಗ್ ಆಗಿದೆ. ಈ 4:30 ಸಮಯದಲ್ಲಿ ಸಾಯಂಕಾಲ ಅವತ್ತೇ ಮಂಗಳವಾರನೇ PDO ಅವರು ದೂರನ್ನ ಕೊಡ್ತಾರೆ ಚನ್ನರಾಯಪಟ್ಟಣ ಗ್ರಾಮಾಂತರ ಸ್ಟೇಷನ್ಗೆ. DOSP ಆಗಲಿ, SP ಗಮನಕ್ಕೂ ಕೂಡ ಬರುತ್ತೆ. DOSP ಆಗಲಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ ದೂರನ್ನ ಸ್ವೀಕರಿಸಲ್ಲ. ಇದನ್ನ ಯಾವ್ದಾವ ರೀತಿ ನಾವು ರಾಜಿ ಮಾಡಿ ಬಗೆಹರಿಸೋಣ ಅಂತ ಫಸ್ಟ್ ಹೇಳಿ ಕಳಿಸ್ತಾರೆ. ಏನೇ ಮಾಡಿದ್ರು ಅವರು ಇಲ್ಲ, ಇದು ದೂರ ತಗೊಳ್ಳೇಬೇಕು, ದೂರ ತಗೊಳ್ಳೇಬೇಕು ಅಂತ ಎಷ್ಟೇ ಕೇಳ್ಕೊಂಡ್ರು ಮನವಿ ಮಾಡ್ಕೊಂಡ್ರು ದೂರನ್ನ ತಗೊಳ್ಳಲ್ಲ. ನೀವು ಬೇಕಿದ್ರೆ ಸ್ಟೇಷನ್ CCTV ಫುಟೇಜಸ್ನ ತೆಗೆದುಬಿಟ್ಟು ನೋಡಿ ಬೇಕಿದ್ರೆ. 4:30 ಸಮಯದಲ್ಲಿ ಮಂಗಳವಾರ ಮಾರನೇ ದಿನ ನಾನು ಗೊರೂರಲ್ಲಿ ನಗರಸಭೆದು 25, 26ನೇ ವರ್ಷದ ಆಯವ್ಯಯ ಒಂದು ಸಂಬಂಧಪಟ್ಟಂತ ಮೀಟಿಂಗಲ್ಲಿ ಭಾಗವಹಿಸಿದ ಸಂಬಂಧದಲ್ಲಿ ನನಗೆ ವಿಷಯ ಗೊತ್ತಾಗುತ್ತೆ. ನಾನು ಅಲ್ಲಿ ಪತ್ರಿಕಾಗೋಷ್ಠಿಲಿ ಇದನ್ನ ಹೇಳ್ತೀನಿ. SP ಅವ್ರನ್ನೂ ಕೂಡ ಬೈತೀನಿ. ನೀನು ಅವಾಚ್ಯಗಳೇನು ಬೈದಿಲ್ಲ, ಏಕವಚನದಲ್ಲಿ ಬೈದೆ ಅಷ್ಟೇ, ಯಾರೇ ದೊಡ್ಡ ವಿಷಯ ಅಲ್ಲ. ಆಯ್ತಾ, ಕೆಲಸ ಮಾಡಲಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ಲಿ ಎಲ್ಲ ಬೈಲೇಬೇಕು, ಏನು ಈ ಮುಲಾಜಿಲ್ಲ ಅದರಲ್ಲಿ ಕೆಲಸ ಮಾಡಬೇಕು. ಈಗ ತಪ್ಪಿದ್ದಾಗ ತಪ್ಪು ಅಂತಾನೆ ಹೇಳ್ಬೇಕು, ಆಯ್ತಲ್ವಾ? ಅದಾದ ನಂತರ ಇಮಿಡಿಯೇಟಾಗಿ FIR ಮಾಡ್ತಾರೆ. 11:30 ಸಮಯದಲ್ಲಿ ನಾವು FIR ಮಾಡ್ತಾರೆ. ಗೊತ್ತಾಗಿದ್ದು ಪ್ರೆಸ್ ಮೀಟ್ ಯಾವಾಗ ಮಾಡ್ತೀನಿ ಅಂತ ಗೊತ್ತಾಗುತ್ತೆ. 11:30 ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. 11:30 ಸಮಯದಲ್ಲಿ FIR ಮಾಡ್ತಾರೆ. 11:30 FIR ಮಾಡ್ತಾರೆ. ಆ FIR ನ ಮಾಡಿದ ನಂತರ ಆ ಗ್ರಾಮ ಪಂಚಾಯತ್ ಸದಸ್ಯ ಏನು ಹಲ್ಲೆ ಮಾಡಿದಾನೆ ಅವನು ಕೂಡ ಬರ್ತಾನೆ. ಅವನು ಪ್ರತ್ಯೇಕವಾಗಿ ಇನ್ನೊಂದು ಕೌಂಟರ್ ಕೇಸ್ನ ಮಾಡ್ತಾನೆ. ಅದೇನು ಅಲ್ಲಿ ಸತ್ಯಾಂಶ ಇಲ್ಲ, ಆದ್ರೂ ಕೂಡ ಬೇಕು ಅಂತ ಕೌಂಟರ್ ಕೇಸ್ ಮಾಡ್ಕೊಂತಾರೆ. ಈ FIR ಅಲ್ಲಿ ಸೆಕ್ಷನ್ 132, ಸೆಕ್ಷನ್ 121/1, 352, 351/2, 351/3, 115/2 ಇಷ್ಟು ಸೆಕ್ಷನ್ಗಳನ್ನ ಹಾಕಿ ಗಂಭೀರ ಸ್ವರೂಪದ ಒಂದು ಪ್ರಕರಣ ಇದು. ಇಷ್ಟು ಸೆಕ್ಷನ್ಗಳನ್ನ ಹಾಕ್ತಾರೆ. ಇಲ್ಲಿ ಒಂದು ಗಮನಿಸಬೇಕಾಗಿರೋದು ನೀವು ಸೆಕ್ಷನ್ 121/1 ಇದು ಕಾಗ್ನಿಸಬಲ್ ಒಫೆನ್ಸ್, ಅದು ನಾನ್ ಬೇಲಬಲ್ ಒಫೆನ್ಸ್. ಇದಕ್ಕೆ ಯಾರು ಬೇಲ್ ಕೊಡಬೇಕು? Magistrate of the first class. ಅದು 121/1. ಇಲ್ಲಿ ಏನು FIR ಇದೇ ಪೊಲೀಸ್ ಅಧಿಕಾರಿಗಳು FIR ಮಾಡಿದ ಸೆಕ್ಷನ್ ಹಾಕಿದ್ದಾರೆ. ಜೊತೆಗೆ ಸೆಕ್ಷನ್ 132 ಇಲ್ಲೂ ಕೂಡ ಇದು ಕಾಗ್ನಿಸಬಲ್ ಒಫೆನ್ಸೆ, ಇದು ನಾನ್ ಬೇಲಬಲ್ ಒಫೆನ್ಸೆ. ಇದಕ್ಕೂ ಕೂಡ ಬೇಲ್ ಯಾರಿಂದ? Any magistrate, bail has to be granted by any magistrate. ಇಲ್ಲಿ after the FIR has been filed, the accused is in the police station. ಸಾಯಂಕಾಲವರೆಗೂ ಅಲ್ಲೇ ಪೊಲೀಸ್ ಸ್ಟೇಷನ್ ಇರ್ತಾನೆ. ಮಾಜಿ MLC ಅವರಿಂದ ಫೋನ್ ಬರುತ್ತೆ, ಹೆಂಗಾರು ಮಾಡಿ ರಾಜಿ ಮಾಡಿ, 20-20 ಜನ ಮುಖಂಡರುಗಳು ಬರ್ತಾರೆ, ಸ್ಥಳೀಯವಾದ ಮುಖಂಡರುಗಳೆಲ್ಲ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ. ಈಗ ಇನ್ಸಿಡೆಂಟ್ ಆಗಿರೋದು ಸತ್ಯ, ಅದು ನಿಮ್ಮ CCTV footage ಅಲ್ಲಿ ಕಂಪ್ಲೀಟ್ ರೆಕಾರ್ಡ್ ಆಗಿದೆ. ಎಷ್ಟೊತ್ತಾದ್ರೂ ಕೂಡ ಅವನ್ನ ಅರೆಸ್ಟ್ ಮಾಡಲ್ಲ. ಮಾರನೇ ದಿನ ಆಗುತ್ತೆ. ಮಾರನೇ ದಿನ ಯಾವತ್ತು? ಗುರುವಾರ, that is yesterday 27th March 27th. CO ಹತ್ರನೂ ಹೋಗಿ ಪ್ರತ್ಯೇಕವಾಗಿ ಏನು ರಾಜ್ಯ ಮಟ್ಟದ ಸಂಘ, ಅವರು PDOಗಳ ಗ್ರೇಡ್ ಬಿ ಗ್ರೇಡ್ ಸಂಘ ಮಾಡ್ಕೊಂಡಿದ್ದಾರೆ, ಅವರ represent CCTV. So the intention is clearly proved. ಆದ್ರೂ ಕೂಡ 307 ಸೆಕ್ಷನ್ನ ಇನ್ಕ್ಲೂಡ್ ಮಾಡಲ್ಲ ಜಿಲ್ಲಾ ವರಿಷ್ಠಾಧಿಕಾರಿಗಳು, SP ಅವರು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಯಾವ್ಯಾವುದೋ ಪ್ರೆಷರ್ ಇಂದ ಇವತ್ತು ಸೆಕ್ಷನ್ 307ನ ಈ ಕ್ಷಣಕ್ಕೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಸೊ ಎರಡು ಸೆಕ್ಷನ್ಸ್ ಪ್ರಬಲವಾದ ಸೆಕ್ಷನ್ಸ್ಗೆ ಬೇಲ್ ನಾನ್ ಬೇಲೇಬಲ್ ಇದ್ದು, the bail has to be granted by the magistrate ಅಂತ ಕೂಡ ಇದ್ದು, ಇವತ್ತು ಸ್ಟೇಷನ್ ಬೇಲ್ ಕೊಟ್ಟಿದ್ದೀವಿ ಅಂತ ಹೇಳ್ ಕಳಿಸ್ತಾರೆ. ಯಾರು? ಜಿಲ್ಲಾ ವರಿಷ್ಠಾಧಿಕಾರಿಗಳು. ಇವತ್ತು ಏನು ದೂರದಾರರಿದ್ದಾರೆ ಅವ್ರಿಗೆ ಆ ರೆಪ್ರೆಸೆಂಟೇಷನ್ ಏನು ಹೋಗಿತ್ತು, ಆ ಸಂಘ, ಒಂದು ಸಂಘ ಏನು ಹೋಗಿತ್ತು, ಅವ್ರಿಗೆ ಹೇಳ್ ಕಳಿಸ್ತಾರೆ. ನಾವು ಅಡಿಷನಲ್ ಸ್ಟೇಟ್ಮೆಂಟ್ ಕೊಡಿ, ಇನ್ನು ಅಡಿಷನಲ್ ಸೆಕ್ಷನ್ ಏನಾರು ಬೇಕೆ ಸೇರಿಸ್ತೀವಿ, ಅವ್ರಿಗೆ ಸ್ಟೇಷನ್ ಬೇಲ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. How can you grant station bail when the section is non bailable, when the section is cognizable, and for the same section the bail has to be granted by the magistrate? ಹೆಂಗ್ ನೀವು ಸ್ಟೇಷನ್ ಬೇಲ್ ಕೊಟ್ರಿ? ಇಲ್ಲಿ ಪ್ರಬಲವಾದ ರಾಜಕೀಯದವ್ರನ್ನ ಒತ್ತಡ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ ಮಟ್ಟಕ್ಕೆ ನಮ್ಮ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಿದೆ ಅನ್ನೋದು ಏಕಪಕ್ಷೀಯವಾಗಿ ಯುನಿಲ್ಯಾಟ್ರಲ್ ಆಗಿ ಮಾಡ್ತಿದೆ ಅನ್ನೋದನ್ನ ನೀವು ಗಮನಿಸ್ಬೇಕು. ಒಂದಿನ ಆದ್ರೂ ದೂರನ್ನ ಸ್ವೀಕರಿಸಲ್ಲ. ಇಂಥ ಒಂದು ಗಂಭೀರವಾದ ಪ್ರಕರಣ, ಒಬ್ಬ ಪಬ್ಲಿಕ್ ಸರ್ವೆಂಟ್ ನ ಇಲ್ಲಿ ಆ ಪಬ್ಲಿಕ್ ಸರ್ವೆಂಟ್ ಮೇಲೆ ಹಲ್ಲೆ ಆಗಿದೆ, ಅದನ್ನ ರಾಜಿ ಮಾಡಕ್ ಓಡಾಡ್ತಾರೆ. ಇವತ್ತಿನವರೆಗೂ ಒಬ್ಬ ಪಬ್ಲಿಕ್ ಸರ್ವೆಂಟ್ ಮೇಲೆ ಇಂಥ ಒಂದು ಕಾಗ್ನಿಸಿಬಲ್ ನಾನ್ ಬೇಲಬಲ್ ಒಫೆನ್ಸ್ ಇದ್ರು ಕೂಡ ಅಷ್ಟು ಆ ಅಕ್ಯೂಸ್ ನ ಅರೆಸ್ಟ್ ಮಾಡಲ್ಲ, ಸ್ಟೇಷನ್ ಬೇಲ್ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಯಾವ ಮಟ್ಟಿಗೆ ನಮ್ಮ ಜಿಲ್ಲಾ ಪೊಲೀಸು ಇದಾರೆ ಅಂತ ಯೋಚನೆ ಮಾಡಿ. ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, DSP ಆಗ್ಬೋದು. ಇದು ಒಂದು ಭಾಗ.